ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಿ ಇಲ್ಲೊಂದು ರೋಡ್ ಸೈಡ್ ಅಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಸಿಗ್ತಿದ್ದಂತ ಆಹಾರ ಪದಾರ್ಥಗಳು, ನೈಸರ್ಗಿಕವಾಗಿ ಸಿಗುವಂತ ಆಹಾರ ಪದಾರ್ಥಗಳು, ಚಿಕ್ಕ ವಯಸ್ಸಲ್ಲಿ ಹಳ್ಳಿಯಲ್ಲಿ ತಿಂದಿರುವಂತ ಕೆಲವೊಂದು ಆಹಾರ ಪದಾರ್ಥಗಳು ಈಗ ರೋಡ್ ಸೈಡ್ ಅಲ್ಲಿ ಬೆಂಗಳೂರಲ್ಲಿ ಮಾರಾಟ ಮಾಡ್ತಿದ್ದಾರೆ. ಅದೇನೇನಿದೆ ಅಂತ ನಿಮ್ಗೆ ತೋರ್ಸೋಣ ಅಂತ ಬಂದಿದೀವಿ. ನೋಡ್ರಿ, ಇಲ್ಲಿ ಹತ್ರಕ್ಕೆ ಬನ್ನಿ ಸರ್. ಕಾಡುಣ್ಸೆ ಅಂತ ಹೇಳಿ ಆ, ನಾವೆಲ್ಲ ಚಿಕ್ಕವರಾಗಿದ್ದಾಗ ಕಾಡಲ್ಲಿ ಹೋಗುವಾಗ ಕುರಿ ಆಡು ದನ ಕರ ಮೇಯಿಸುವಾಗ ಇದನ್ನೆಲ್ಲ ಎಡ್ಕೊಂಡು ತಿಂತಿದ್ವಿ. ನೋಡಿ, ಈ ತರ ಇದನ್ನ ಎಡ್ದ್ಬಿಟ್ಟು ಹಂಗೆ ತಿನ್ನೋದು. ಇದು ಏನಕ್ಕೆ ಒಳ್ಳೇದು ಅಣ್ಣ? ಇದು
சுகர்கள்.
ಇದು ಶುಗರ್ ಮತ್ತೆ ಬಿ ಪಿಗೆ ಒಳ್ಳೇದಂತೆ. ಇದು ನೋಡಿ, ಶುಗರ್ ಮತ್ತೆ ಬಿ ಪಿಗೆ ಒಳ್ಳೇದಂತೆ. ಇವ್ರು ಆಲ್ರೆಡಿ ಇದು ತೋರಿಸಿ ಅಣ್ಣ, ಇದು ಓಪನ್ ಮಾಡಿ ತೋರ್ಸ್ಕೊ, ಓಪನ್ ಮಾಡಿ ಓಪನ್ ಮಾಡಿ. ಇಲ್ಲಿ ನೋಡಿ, ಅವ್ರು ಆಲ್ರೆಡಿ ಎಡ್ದಿದ್ದಾರೆ ನೋಡಿ. ಈ ತರ ನಾವು ಎಡ್ಕೊಂಡು ಇದನ್ನ ತಿಂತಿದ್ವಿ. ಇಲ್ಲಿ ನೋಡಿ, ಈ ತರ ಇದೆ. ಇದ್ರೊಳಗಡೆ ಒಂದೇ ಒಂದು ಬೀಜ ಇರುತ್ತೆ. ಇದ್ರೊಳಗಡೆ ಈ ಬೀಜವನ್ನ ತೆಗೆದಾಕ್ಬಿಟ್ಟು ಈ ಕಡೆಗೆ ಈ ಬೀಜವನ್ನ ಹಿಂಗ್ ತೆಗೆದಾಕ್ಬಿಟ್ಟು ನಾವ್ ಹಿಂಗ್ ತಿಂತಿದ್ವಿ. ಸ್ವಲ್ಪ ಸ್ವೀಟ್ ಇರುತ್ತೆ ಒಂಥರ. ನಾವು ಚಿಕ್ಕ ವಯಸ್ಸು ತುಂಬಾ ತಿಂತಿದ್ವಿ. ಇದು ಶುಗರ್ಗೆ ಮತ್ತೆ ಬಿ ಪಿಗೆ ಒಳ್ಳೇದಂತೆ. ಹಂಗಂತ ಇದು ಜಾಸ್ತಿ ತಮಿಳ್ನಾಡಲ್ಲಿ ಜಾಸ್ತಿ ಬಳಸ್ತಾರಂತೆ. ಅದು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ನಾವೆಲ್ಲ ತಿಂದಿದ್ದೀವಿ. ಇದನ್ನ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ ನೋಡಿ. ಈ ತರ ಎಲ್ಲ ಹಣ್ಣಾಗ್ಬಿಟ್ಟಿದೆ, ಚೆನ್ನಾಗಿ ಬಲ್ತು ತುಂಬಾ ಹಣ್ಣಾಗಿದೆ ನೋಡಿದ್ರೆ. ಅಣ್ಣ, ಇದು ಎಷ್ಟು ಕೆಜಿ?
கேஜி நானூறு.
ಒಂದು ಕೆಜಿ ನಾನೂರು ರೂಪಾಯಿ. ಕೆ- ಹೌದು, ಇವೆಲ್ಲವೂ ಕೂಡ ಮೆಡಿಕಲ್ಗೆ ತುಂಬಾ ಆರೋಗ್ಯಕ್ಕೂ ಉತ್ತಮವಾದಂಥವು. ಇದನ್ನ ಮೆಡಿಕಲ್ ಬಳಸ್ತಾರೆ, ಗೊತ್ತಾಗಲ್ಲ ಕೆಲವು. ಇದು ಕೆಜಿ ನಲ್ ನಾನೂರು ರೂಪಾಯಿ ಅಂತ. ಈ ತರದೊಂದು ಮಾಡ್ತಿದ್ದಾರೆ. ಇದನ್ನ ಅವ್ರು ಆಲ್ರೆಡಿ ಎಡ್ದು ಎಡ್ದು ರೆಡಿ ಮಾಡಿ ಕೊಡ್ತಿದ್ದಾರೆ. ಇಲ್ಲಿ ತೋರಿಸಿ ಸರ್, ಇಲ್ಲಿ ನೋಡಿ, ಎಡ್ದು ಇದನ್ನ ಕೆಜಿ ಲೆಕ್ಕದಲ್ಲಿ ಗ್ರಾಮ್ ಲೆಕ್ಕದಲ್ಲಿ ತೋರಿಸ್ತಾ ಇದ್ದಾರೆ. ತಿನ್ಬೇಕಿದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಿರೀಕರು ನಮ್ಗೆಲ್ಲ ಹೇಳ್ತಿದ್ರು, ಕೊಡ್ತಿದ್ರು, ತಿಂತಿದ್ರು. ಈಗ ಇವೆಲ್ಲ ಮರೆ ಮರೀಚಿಕೆ ಆಗ್ಬಿಟ್ಟಿದೆ. ಈಗ ಇವ್ರು ಬಂದು ತಗೊಬಂದು ಮಾರಾಟ ಮಾಡ್ತಿದ್ದಾರೆ. ಇದು ಒಳ್ಳೆ ಕೆಲಸ, ಯಾಕೆಂದ್ರೆ ಈ ತರದವು ಫುಡ್ಗಳು ಸಿಗೋದು ತುಂಬಾ ರೇರು. ಅದಲ್ದೇನೆ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ಸರ್, ಹಲಸಿನ ಹಣ್ಣಂತೆ. ನಾವ್ ಎಸ್ ಎಸ್ ದಪ್ಪ ಇರ್ತಾವ ನೋಡಿದ್ವಿ, ಇದು ಹಲಸಿನ ಹಣ್ಣಂತೆ. ಇದನ್ನು ಕೂಡ ತಿನ್ನೋದು ಒಳ್ಳೇದಂತೆ. ಇದು ತಿನ್ ಏನಕ್ಕೆ ಒಳ್ಳೇದು ಸರ್ ಇದು?
இது அண்ணா அங்கே ஸ்வீட்ண்ணா.
ಸೇಮ್ ಟು ಸೇಮ್ ಹಲಸಿನ.
ಸ್ವೀಟ್ ಸ್ವೀಟ್ ಅಂತ ತಿಂತಾರಂತೆ.
ಹಲಸಿನ ಒಂದು ಬೀಜ ತೆಗೀರಿ.
ಇದರಲ್ಲಿ ದೊಡ್ಡ ಹಲಸಿನ ಮರ ತರ ಮರ ಮರ ಇರುತ್ತೆ. ಯಾವ ತರ ಮರದಲ್ಲಿ ಬೆಳೀತಿದ್ದು?
மரம்ண்ணா.
ಮರನೇ ಮರದಲ್ಲೇ ಬೆಳೀತಾ.
ஆ.
ಜಸ್ಟ್ ಇದು ಓಪನ್ ಮಾಡ್ರೆ ಏನು ಯಾವ ತರ ತೊಳ್ಳೆಗಳ ತರ ಇರುತ್ತಾ ಅಥವಾ ಯಾವ ತರ ಇರುತ್ತೆ ಇದು?
எல்லோ கலரில் இருக்குண்ணா. எல்லோ கலரில் ஸ்வீட்டாக இருக்கும். ம்.
ರೌಂಡ್ ರೌಂಡ್ ಇರ್ತವೆ.
ஆ, ரவுண்ட் ரவுண்டு.
ಆ, ಇದು ಎಷ್ಟು ಇದೆ ಕೆಜಿ?
கேஜி நானூறு.
ಇದು ನಾನೂರು ರೂಪಾಯಿ ಅಂತ ಕೆಜಿ. ನೋಡಿ, ಹಲಸಿನ ಹಣ್ಣಿಗೆ ಎಷ್ಟು ಮಹತ್ವ ಇದೆ ಅಂದ್ರೆ ತುಂಬಾ ಜನ ಹಲಸಿನ ಹಣ್ಣಿನ ಬಗ್ಗೆ ಗೊತ್ತಿರಲ್ಲ. ಆ, ಹಲಸಿನ ಹಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಇಷ್ಟೊಂದು ಚಿಕ್ಕ ಚಿಕ್ಕ ಹಲಸಿನ ಹಣ್ಣು ಇದೆ ನೋಡಿ, ನೋಡಕ್ಕೆ ಭಾರಿ ಖುಷಿ ಆಗುತ್ತೆ. ಇದೇನಪ್ಪ ಹಿಂಗಿದೆ ಅಂತ. ನೋಡ್ರಿ, ಇಲ್ಲಿ ಹಿಂಗಿದೆ ಒ- ಚಿಕ್ಕ ಚಿಕ್ಕ ಹಲಸಿನ ಹಣ್ಣು. ಇಲ್ಲೊಂದಿದೆ ನೋಡಿ, ಸುಮಾರು ದೊಡ್ಡದಿದೆ. ಹಂಗೆ ಇರ್ಲಣ್ಣ. ತುಂಬಾ ಜನ ಗೊತ್ತಿರೋರು ಬಂದು ತಗೋತಾ ಇದ್ದಾರೆ. ಅದರಲ್ಲೂ ಬಹುಪಾಲು ನಮ್ಮ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡುವಂತವರೇ ತಗೋತಾರೆ. ಎಷ್ಟು ಪುಟಾಣಿ ಪುಟಾಣಿ ಇದೆ ನೋಡಿ. ಕೆಜಿ ಇದು ಕೂಡ ನಾನೂರು ರೂಪಾಯಿ ಅಂತೆ. ಇದು ಆರೋಗ್ಯಕ್ಕೆ ಒಳ್ಳೇದಂತೆ, ತುಂಬಾ ಸ್ವೀಟ್ ಇರುತ್ತಂತೆ. ನೋಡೋಣ, ಮತ್ತೆ ಇನ್ನೊಂದು ಐಟಮ್ ಇದೆ, ನೋಡೋಣ ಬನ್ನಿ.
ಹ್ಮ್ ಇದ್ ನೋಡಿ, ನೋಡಿದ್ರೆ ಭಯ ಆಗ್ತಿದೆ, ಆದ್ರೆ ಇದು ಬಂದು ಗೆಣಸಂತೆ. ಗೆಣಸು ಗೊತ್ತಿದೆಯಲ್ಲ, ಮುದ್ದೆ ಗೆಣಸು, ಸಿಹಿ ಗೆಣಸು, ಈ ತರ ಗೆಣಸುಗಳೆಲ್ಲ ನಾವು ಹಳ್ಳಿ ಕಡೆ ನೋಡಿರ್ತೀವಿ. ಈ ಗೆಣಸು ಕೂಡ ಇದು ತುಂಬಾ ಒಳ್ಳೇದಂತೆ. ಅಣ್ಣ, ಈ ಗೆಣಸು ಏನಕ್ಕೆ ಒಳ್ಳೇದಿದು?
ಸೂಪ್ ಮಾಡಿ ತಿನ್ನೋದು ನಾವು. ಸೂಪ್ ಮಾಡಿ ತಿನ್ನೋದು ಜಾಯಿಂಟ್ ಗಿಂಟಿಗೆ ಎಲ್ಲದೂ நல்லது.
ಇದು ಇದನ್ನ ಸೂಪ್ ಮಾಡ್ಬಿಟ್ಟು ಕ್ಲೀನ್ ಮಾಡಿ, ಇದೆಲ್ಲ ಕ್ಲೀನ್ ಮಾಡ್ಬೇಕಿದ್ನ. ಇದೆ
ಕ್ಲೀನ್ ಮಾಡಿ ಜಾಯಿಂಟ್.
ಇದನ್ನ ಮೇಲ್ಕ್ ಬನ್ನಿ. ಇದನ್ನ ಇದಿದೆಯಲ್ಲ, ಈ ಗೆಣಸನ್ನ ತಗೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದನ್ನ ಸೂಪ್ ಮಾಡ್ಕೊಂಡು ಕುಡಿದ್ರೆ ಜಾಯಿಂಟ್ ಪೈನ್ ಇರ್ತಾವಲ್ಲ, ಆ ಜಾಯಿಂಟ್ ಪೈನ್ಗೆ ತುಂಬಾ ಒಳ್ಳೇದಂತೆ. ತುಂಬಾ ಜನ ಕೆಲವರು ಬಂದು ಗೊತ್ತಿರೋರು ತಗೊಂಡು ಹೋಗ್ತಿದ್ದಾರೆ. ಒಬ್ರು ಲೇಡೀಸ್ ಬಂದಿದ್ರು, ಅವರು ಎರಡು ತಗೊಂಡು ಹೋಗಿದ್ರು. ಸರ್ ನಮಸ್ತೆ, ಯಾವ ಊರವ್ರು ಸರ್ ನೀವು?
ಸರ್ ನಮಸ್ಕಾರ ಸರ್, ನಮ್ದು ಇಲ್ಲೇ ರಾಮಚಂದ್ರಪುರ.
ರಾಮಚಂದ್ರಪುರ.
ಆ, ನಾವು ರಿಟೈರ್ಡ್ ಆರ್ಮಿ ಪರ್ಸನ್.
ಓ, ನಮ್ಮ ಆರ್ಮಿ ಪರ್ಸನ್ ಅಂದ್ರೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಕಾಡು ಮೇಡ ಅರ್ದಿರುತ್ತೆ ಅಲ್ದಿರ್ತೀರಾ ನೀವು.
ಸರ್ ನಾವು ಸರ್ ಇದೆ ಸರ್, ಕಾಡು ಹುಣಸೆ ಅಂತಾರೆ ಇದನ್ನು.
ಸರ್, ಏನ್ ತಗೊಳಕ್ ಬಂದಿದ್ದೀರಿ ಈಗ? ಕಾಡು ಹುಣಸೆ. ಇದನ್ನೆಲ್ಲ ನೀವು ತಿಂದಿದ್ದೀರಾ ಸರ್?
ತುಂಬಾ ಚಿಕ್ಕ ಹುಡುಗರಿಂದ ತಿಂತಾ ಇದ್ದೀವಿ ಸರ್ ನಾವು.
ಚಿಕ್ಕ ಹುಡುಗನಿಂದ ತಿಂದಿದ್ದೀರಾ?
ಚಿಕ್ಕ ಹುಡುಗರಿಂದ ತಿಂತಾ ಇದ್ದೀವಿ. ಎಲ್ಲಾರು ಚಿಕ್ಕದ್ರೆ ನಾವು ಬಿಡಲ್ಲ.
ಬಿಡಲ್ಲ.
ಹಾ ಹಾ ತುಂಬಾ ಒಳ್ಳೇದು ಸರ್ ಇದು.
ಇದು ಆರೋಗ್ಯಕ್ಕೆ ಒಳ್ಳೇದು ಸರ್ ಇದು. ಹ್ಮ್
ವಿಟಮಿನ್ಸು, ಎಲ್ಲ ವಿಟಮಿನ್ಸು ಇದರಲ್ಲಿದೆ, ಎಲ್ಲ ವಿಟಮಿನ್ಸ್.
ಎಲ್ಲ ವಿಟಮಿನ್ಸ್ ಇದೆ. ವಾವ್, ಸೂಪರ್ ಸರ್.
ಆ ಆ ಥರ ತುಂಬ ಜನ ಗೊತ್ತಿಲ್ಲ ಇದು.
ಹೌದು ಸರ್, ಹೌದು
ಸಿಟಿನಲ್ಲಿ ಅಂದ್ರೆ ಏನೋಪ್ಪ ಅಂತ ಹೋಗ್ಬಿಡ್ತಾರೆ. ಬಟ್
ಹೌದು ಹೌದು ಹೌದು. ನೋಡಿ,
ಒಳ್ಳೆ ಒಳ್ಳೆ ಇದು ಬಾಡಿಗಂತೂ ಒಳ್ಳೇದು ಇದು ತುಂಬಾ.
ಹ್ಮ್ ನೀವು ತಿಂದಿದ್ದೀರಾ ತುಂಬಾ?
ನಾವು ತುಂಬಾ ತಿಂದೀವಿ, ತುಂಬಾ ತಿಂದೀವಿ.
ಹ್ಮ್ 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 ಬಿಡಲ್ಲ.
ನಾವೆಲ್ಲಾದ್ರೂ ಸಿಕ್ಕರೆ ಬಿಡಲ್ಲ. ಆ, ನಿನ್ನೆ ಮೊನ್ನೆನೂ ತಗೊಂಡೋಗ್ರಿ ಇವ್ರ ಹತ್ರ.
ಓ, ಎರಡನೇ ಬಾರಿ, ಎರಡನೇ ಸಾರಿಗೆ ಬಂದಿದ್ದಾರೆ.
ಹೌದು ಇದು ಹೌದು, ಅವಾಗ ಹತ್ತು ಕಿಲೋ ತಗೊಂಡೆ, ಹಾಫ್ ಕಿಲೋ.
ಈ ಅವಾಗ ಎಷ್ಟು ತಗೊಂಡಿ ಸರ್? ಹ್ಮ್ ಹ್ಮ್ ಹಾಫ್ ಅರ್ಧ ಕೆಜಿ ತಗೊಂಡಿದ್ರು.
ಹಾಂ ಸ್ವಲ್ಪ ಸ್ವಲ್ಪ ಏನಂದ್ರೆ ಹೀಟ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಹೀಟ್ ಇರುತ್ತೆ.
ಹೀಟ್ ಇರುತ್ತೆ.
ನಮ್ಮ ಬಾದಾಮಿ ತಿಂತೀವಲ್ಲ, ಬಾದಾಮನ್ನು ಜಾಸ್ತಿ ತಿನ್ನಬಾರ್ದು.
ಹಾ ಹಾ
ನಾಲ್ಕು ಡೈಲಿ ಫೋರ್ ನಾಲ್ಕು ಪೀಸ್ ತಿನ್ನಬೇಕು. ಆ ಥರ ಇದೂ ಅಷ್ಟೇ, ಜಾಸ್ತಿ ತಿನ್ನಬಾರ್ದು.
ಹ್ಮ್ ಹ್ಮ್ ಹಾ
ಒಂದು ಒಂದು ಕಾಯಿ, ಒಂದು ಎರಡು ಕಾಯಿ ತಿನ್ಬೋದು. ಈ ಥರ ಈ ಥರ ಈ ಥರ ಇಷ್ಟೊಂದು.
ಒಂದ್ ಕಾಯಿ ಎರಡು ಕಾಯಿ, ಹ್ಮ್ ಇದು ಒಂದ್ ಎರಡು ತರ ತಿಂದ್ರೆ ಸಾಕು.
ಹಾಂ ಸಾಕು.
ಹ್ಮ್
ಹ್ಮ್, ಎಲ್ಲರೂ ಬಾಡಿ ಮನೆಯಲ್ಲಿ ಯಾರು ಯಾರು ಇರ್ತಾರೋ ಎಲ್ಲರೂ ಒಂದೊಂದು ನಾಲ್ಕು ನಾಲ್ಕು ತಿಂದರೆ ಒಳ್ಳೆ ಸರ್ ಅದು.
ಒಳ್ಳೇದು ಸರ್. ಇದು ಹಲಸಿನ ಹಣ್ಣು ತರ ಇದೆಯಲ್ಲ ಇದು, ಇದು ತಿಂದಿದ್ದೀರಾ ಸರ್ ನೀವು? ಟೇಸ್ಟ್ ಮಾಡಿ.
ಇದು ಮೊನ್ನೆ ಆ್ಯಕ್ಚುಲಿ ತಿಂದಿದ್ದೆ, ನಿನ್ನೆ ತಿಂದೆ, ಮೊನ್ನೆ ತಗೊಂಡೋದೆ ಕಾಲು ಕಿಲೋ ಇವ್ರ ಹತ್ರ.
ಹಾ, ಎತ್ಕೊಳ್ಳಿ ಸರ್, ಒಂದು ಎತ್ಕೊಳ್ಳಿ, ಕೈಲಿ ಇಟ್ಕೊಳ್ಳಿ.
ಇದು ಹೌದು ಸರ್, ತಗೊಂಡಿದ್ದೆ ಸರ್ ಇದು.
ಇದು ನೀವು ತಗೊಂಡಿದ್ದೀರಾ ಸರ್ ಹಲಸಿನ ಹಣ್ಣು? ಎಷ್ಟು ತಗೊಂಡಿದ್ದೀರಿ ಸರ್?
ಕಾಲು ಕಿಲೋ ತಗೊಂಡೆ ಸರ್.
ಕಾಲು ಕಿಲೋ ತಗೊಂಡಿದ್ದೀರಿ.
ಹಾಂ ಇದು ನಾವು ಹುಣಸಿನಲ್ಲಿ ಇರುತ್ತಲ್ಲ, ಅದೇನೋ ಅಂತಾರೆ ಹಲಸಿನ ಹಣ್ಣು ಆ ಥರ ಇರುತ್ತೆ.
ಇದು ಹೇಗಿರುತ್ತೆ ಸರ್ ಟೇಸ್ಟ್ ಇದು? ಹಲಸಿನ ಹಲಸಿನ ಹಣ್ಣು. ಹ್ಮ್ ಸೇಮ್.
ಇದೆಲ್ಲ ಮೇಲೆ ತೆಗೆದು ಬಿಟ್ರೆ ಒಳಗಡೆ ರೌಂಡ್ ಥರ ಒಂದು ಹಲಸಿನ ಥರ ಇರುತ್ತೆ.
ಹಾ, ಸೇಮ್ ಹಲಸಿನ ಹಣ್ಣು ಥರನೇ ಇರುತ್ತೆ. ಹ್ಮ್ ಹ್ಮ್
ಆ, ಚೆನ್ನಾಗಿರುತ್ತೆ. ಇದನ್ನು ಒಳ್ಳೇದು, ಆ, ಚ- ಚೆನ್ನಾಗಿರುತ್ತೆ.
ಟೇಸ್ಟ್ ಚೆನ್ನಾಗಿರುತ್ತೆ.
ಇದ್ರ ಒಳಗಡೆ ಬೀಜ ಇರುತ್ತಲ್ಲ, ಬೀಜ, ಆ, ಅದನ್ನು ಫ್ರೈ ಮಾಡಿಬಿಟ್ಟು ತಿನ್ಬೋದು.
ಬೀಜ ಹಾ ಫ್ರೈ ಮಾಡಿ ಏನು ಒಳ್ಳೆ ಸರ್ ಅದು?
ಫ್ರೈ ಮಾಡಿ ಅದು ಬಾಡಿಗೆ ಒಳ್ಳೇದು. ಆ, ಎಲ್ಲ ವಿಟಮಿನ್ಸ್ ಎಲ್ಲ ತುಂಬ ವಿಟಮಿನ್ಸ್ ಇರುತ್ತೆ ಅಂತ ನಮ್ಮ ಆ, ದೊಡ್ಡವರೆಲ್ಲ ಹೇಳ್ತಾರೆ.
ಹ್ಮ್ ಹಾಂ ಹಾಂ ತಿಳಿದವ್ರು ಹೇಳ್ತಾರೆ.
ಅದಕ್ಕೆ ನಾವು ತಿಂತಾ ಇದೀವಿ ಸರ್.
ನೀವು ತಿಂದಿದ್ದೀರಾ ಫ್ರೈ ಮಾಡ್ಕೊಂಡಿದ್ದು?
ಹಾಂ ತಿಂತಾ ಇದೀವಿ ಸರ್.
ನೋಡಿ ವೀಕ್ಷಕರೇ, ಇದ್ರೊಳಗಡೆ ಇರೋ ಬೀಜನ ಕೂಡ ಫ್ರೈ ಮಾಡಿ ತಿಂದ್ರೆ ಒಳ್ಳೇದಂತೆ.
ಹ್ಞೂ.
ಎಷ್ಟೊಂದು ಹೇಳ್ತಿದ್ದಾರೆ ನೋಡಿ ಸರ್, ಇದನ್ನು ಕೂಡ ತಿಂದಿದ್ದಾರಂತೆ. ಮಿಲ್ಕ್ ಅವ್ರು ಮಾತಾಡ್ತಾನೆ.
ನಾವು ಇದೆಲ್ಲ ಅವಾಗ ನಾವ್ ಈಗ ಹೋಗ್ತಾ ಇರ್ಬೇಕೆ ತಗೊಳ್ಳೋಣ ಅಂತ ಹೋದ್ವಿ, ಇವರು ಮಾರ್ತಿದ್ರೆ ನಮ್ಗೆ ಆಶ್ಚರ್ಯ ಆಯ್ತು.
ಹಾ ಹಾ ನೋಡಿ, ಇಂಥ ಅಪರೂಪದ ಐಟಮ್ಗಳು ಇವೆಲ್ಲ
ಹಾ, ಎಂತ ಮಾರಲ್ಲ ಸಾಮಾನ್ಯಗೆ ಇವೆಲ್ಲ ಮಾರಲ್ಲ, ಯಾಕಂದ್ರೆ ಈಗ ಜನಗಳಿಗೆ ಗೊತ್ತೇ ಇಲ್ಲ ಇದ್ ಬಗ್ಗೆ.
ಸಿಗದೇ ಇಲ್ಲ, ಜನಗಳಿಗೆ ಗೊತ್ತಿಲ್ಲ. ಹೌದು,
ಹಾ, ಏನ್ ಜನಕ್ಕೆ ಗೊತ್ತಿಲ್ಲ. ಒಳ್ಳೆ ಆಹಾ, ಒಳ್ಳೆ ಆರೋಗ್ಯಕ್ಕೆ ಬಹಳ ಒಳ್ಳೇದು, ತುಂಬಾ ಒಳ್ಳೇದು.
ಆರೋಗ್ಯಕ್ಕೆ ಒಳ್ಳೇದು.
ಕೆಲವು
ಮತ್ತೆ ಬಿ ಪಿ ಶುಗರ್ಗೆ ಒಳ್ಳೇದು ಅಂತ ಹೇಳ್ತಾರೆ ಇವರು, ಹೌದಂತ ಸರ್ ಇದು?
ಸರ್ ಬಿ ಪಿ ಶುಗರ್ ಅಲ್ಲ ಸರ್, ಇದು ತಿಂದ್ರೆ ಮನುಷ್ಯನಿಗೆ ಅದೇನಂತಲ್ಲ ಅದು ಪ- ಎಂತದ್ದು ಅದಂತಾರೆ, ಅದು ಎಲ್ಲಾ ಗುಣವೂ ಹೊರಟೋಗ್ಬಿಡ್ತದೆ ನೋಡಿ ಸರ್.
ಹಾ, ಎಲ್ಲದಕ್ಕೂ ಒಳ್ಳೇದು ಅಂತೀರ.
ಒಳ್ಳೆ ಒಳ್ಳೇದು ಇದು ಮಾತ್ರ, ಇದು ಮಾತ್ರ ನಾವು ತಿನ್ಬೇಕು.
ಹಾ, ಅದಕ್ಕೋಸ್ಕರ ತಿನ್ಬೇಕು ಅಂತೀರ.
ಏ ಏನ್ ಸರ್ ಅಂದ್ಬಿಟ್ರೆ ಇದು ಹ್ಮ್, ಬಹಳ
ಹೌದೌದು. ನೋಡಿ ವೀಕ್ಷಕರೇ, ನಮ್ಮ ಹಿರೀಕರು ನೋಡಿ ಚಿಕ್ಕ ವಯಸ್ಸಲ್ಲಿ ತಿಂದಿರುವಂತರ ಅವ್ರಿಗೆ ಗೊತ್ತಿದೆ, ಒಳ್ಳೇದಂತೆ ತಿಂದಿದ್ದಾರೆ.
ಹೌದೌದು, ಒಳ್ಳೆ ಒಳ್ಳೆ ನಾವು ಕಾಲ್ ಕೆಜಿ ತಗೊಂಡಿದೀವಿ.
ಈಗ ನೀವ್ ಎಷ್ಟು ತಗೊಂಡ್ರಿ ಸರ್? ಕಾಲ್ ಕೆಜಿ ತಗೊಂಡಿದ್ದೀರಿ
ಬಟ್ ನನಗೆ ಆಶ್ಚರ್ಯ ಏನಂದ್ರೆ ಇವು ದುಡ್ಡಿಗೆ ಮಾರ್ತಾರೆ ಅಂತ ನಂಗೆ ಬಹಳ ಆಶ್ಚರ್ಯ ಅಷ್ಟೇ.
ಸರ್? ಸಿಕ್ಕಲ್ವಲ್ಲ ಸರ್, ದುಡ್ಡು ಮಾರ್ಲೇಬೇಕೀಗ, ತರ್ಬೇಕು.
ಯಾಕೆ ನಾವೆಲ್ಲ ತಿಂತಿದ್ವಲ್ಲ ಇವೆಲ್ಲ ಅವಾಗ ಅವಾಗ ಕಾಡು ತಿನ್ಕೊಂಡು ಏನು ಬ- ಬಹಳ ಯೂಸ್ ಮಾಡಿ ಸರ್.
ಅದೆಲ್ಲ ಫ್ರೀಯಾಗಿ ತಿಂತಿದ್ವಿ. ಹೌದು ಹೌದೌದು, ಕಾಡಲ್ಲೆಲ್ಲ ಓಡಾಡ್ಕೊಂಡು ತಿಂತಿದ್ರಿ ನೀವು ಚಿಕ್ಕ ವಯಸ್ಸಲ್ಲಿ.
ಬಟ್ ಏ ಅವಾಗೆಲ್ಲ ಕುಣಿಗಲಲ್ಲಿ ಚೆನ್ನಾಗಿ ಚೆನ್ನಾಗಿತ್ತು ಸರ್ ಅವಾಗೆಲ್ಲ.
ಹ್ಮ್.
ನಾವು ಮಾರ್ತಾರೆ ಅಂದ್ರೆ ನಮ್ಗೆ ಹೋಗ್ತಾ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕೇಳೋಣ ಅಂದ್ರೆ ಇವ್ರು ನನಗೆ ಆಶ್ಚರ್ಯ, ನೂರು ರೂಪಾಯಿ ಕಾಲು ಕೆಜಿ ಅಂದ್ರೆ ಏನು ನೂರು ರೂಪಾಯಿ ಕಾಲು ಕೆಜಿ ಅಂದ್ರೆ ಯಾಕಂದ್ರೆ ಸರ್ ಜನಗಳಿಗೆ ಗೊತ್ತಿಲ್ವಲ್ಲ, ಅವ್ರು ಒಂಥರ ನೂರು ರೂಪಾಯಿ ಅವ್ರಿಗೂ ಒಂಥರ ಲಾಭ ಬರ್ಬೇಕು, ಸಿಗಲ್ಲ ಇದು.
ಈಗ ಅದನ್ನ ತಂದು ಅವರು ಮಾರ್ತಾ ಇದಾರೆ, ಅದಕ್ಕೋಸ್ಕರ ದುಡ್ಡು ಕೊಡ್ಬೇಕು. ಹ್ಮ್, ಫ್ರೀಯಾಗಿ ತಿಂದಿದ್ದು ನಾವು. ಹೌದೌದು ಹೌದು ಸರ್, ಅವ್ರದ್ದು ಒಂದು ವೃತ್ತಿ.
ದೂರ ತರಬೇಕು ಅವರು, ತರ್ಬೇಕು ಅಲ್ಲಿಂದ. ಹುಡ್ಕೊಂಡು ಹೋಗಷ್ಟು ನೂರು ರೂಪಾಯಿ ಆಗೋಗ್ಬಿಡುತ್ತೆ ನಮ್ಗೆ.
ಹೌದೌದು, ಖಂಡಿತ ಖಂಡಿತ. ಅದು ಹಳ್ಳಿಗೆ ಹೋಗಿ ತಿನ್ಬೇಕು ಅಂದ್ರೆ ಬಸ್ ಚಾರ್ಜ್ ಹಾಕ್ಬೇಕು.
ತಿನ್ಬೇಕಂದ್ರೆ ನೂರು ರೂಪಾಯಿ ಆಗತ್ತೆ. ಪಾಪ ತಂದು ಮಾರ್ತಾರಲ್ಲ, ನೂರು ರೂಪಾಯಿ ದೊಡ್ಡದೇನಲ್ಲ ಇದು, ದೊಡ್ಡದೇನಲ್ಲ, Use ಮಾಡ್ಬೋದು.
ಒಳ್ಳೇದು. ಹೌದು, okay sir, thank you. ಇದು ಕೆರಿಬೇಕು ಸರ್, ಬನ್ನಿ ಹತ್ರಕ್ಕೆ ಬನ್ನಿ ಸರ್. ನೋಡಿ ಮುರಿದು ತೋರಿಸಿದ್ರೆ, ವಾವ್, ಒಳಗಡೆ ಎಷ್ಟೊಂದು ಚೆನ್ನಾಗಿದೆ. ಒಂದು ನಿಮಿಷ ತೋರಿಸಿ ಮುಂದೆ. ನೋಡಿ ಒಳಗಡೆ ಎಷ್ಟು ಹಸಿ ಹಸಿ ಆಗಿದೆ. ಇದು ಮಾತ್ರ ತಗೊಂಡು ಹೊರಗಡೆ ಮೇಲ್ಗಡೆದೆಲ್ಲ ಹೊರದಾಕ್ಬಿಡೋದು. ಹೊರದಾಕಿ ಯಾವ ತರ ಇದು ಸೂಪ್ ಮಾಡೋದು?
ಸೂಪ್ ಮಾಡಿದೆ ಮಟನ್ ಸೂಪ್ மாதிரி, ஆட்டுக்கால் சூப் மாதிரி ಮಾಡೋದು.
ಯಾವ ಸೂಪ್ ಅಂದ್ರೆ ಆಟ ಆಟಕಾಳು ಅಂದ್ರೆ ಏನಂತಾರೆ ಕನ್ನಡದಲ್ಲಿ ನಿಮಗೆ ಗೊತ್ತೇ?
ಆಟುಕಾಲ್ ಸೂಪ್. ಆಟುಕಾಲ್
ಇದನ್ನೆಲ್ಲ ಏನು ಚೆನ್ನಾಗಿ ರುಬ್ಬಿ ಗ್ರೈಂಡ್ ಮಾಡಿ ಆಮೇಲೆ ಸೂಪ್ ಮಾಡ್ಕೊಂಡು ಕುಡಿಬೇಕಾ?
ಪೂರ ಕ್ಲೀನ್ இது மாதிரி ಸೂಪ್.
ಇದನ್ನೆಲ್ಲ ಕ್ಲೀನ್ ಮಾಡಿ ಅದು ಮಾತ್ರ ತಗೊಂಡು ಚೆನ್ನಾಗಿ ರುಬ್ಬಿಟ್ಟು ಸೂಪ್ ತರ ಮಾಡ್ಕೊಂಡು ಕುಡಿಯೋದು. ಇದ್ರ ಜೊತೆಗೆ ಏನ್ ಹಾಕ್ಬೇಕು?
ಜಾಯಿಂಟ್ ಏನಕ್ಕೆಲ್ಲ
ಅಲ್ಲಲ್ಲ, ಇದ್ರ ಜೊತೆಗೆ ಬರೀ ಇದೊಂದೇ ಹಾಕ್ಬೇಕು, ಇದ್ರ ಜೊತೆಗೆ ಏನೇನ್ ಹಾಕ್ಬೇಕು?
ಈರುಳ್ಳಿ, ಆನಿಯನ್, ಆನಿಯನ್ ಎಲ್ಲ ಮಸಾಲ ಎಲ್ಲ ಮಿಕ್ಸಿಂಗ್ ಮಟನ್ ಬೇಸ.
ಹಾ ಹಾ, ಒಂದ್ ನಿಮಿಷ ತಡ್ರಿ, ಇಟ್ಕೊಳ್ಳಿ ಇಟ್ಕೊಳ್ಳಿ. ಈ ಮಟನ್ ಮಸಾಲೆ ಏನ್ ಹಾಕ್ತಿವಿ ಅದನ್ನ ಹಾಕ್ಬೇಕಾ?
ಹಾಂ, ಅದು
ಮಟನ್ ಮಸಾಲ ಹಾಕ್ ಮಟನ್ ಮಸಾಲೆ ಏನ್ ಹಾಕ್ತಿವಿ ಅದು ಮಾತ್ರ ಹಾಕ್ಬೇಕು.
ಅದು ಮಾತ್ರ ಆಗ
ಹಾ ಹಾ ಈ ಮೆಣಸು.
ಮೆಣಸು, ಅಲ್ಲು, ಅದ್ರಕ್ಕೆ ಏಲ ಎಲ್ಲ ಮಿಕ್ಸಿಂಗ್ செஞ்சு ಸೂಪ್ ಮಾಡಿ ಕುಡಿಯೋದು ಜಾಯಿಂಟ್ಗೆ நல்லது.
ಹಾ ಹಾ ಅಂದ್ರೆ ಮಟನ್ ಮಸಾಲೆಗೆ ನಾವ್ ಏನೇನ್ ಮಸಾಲೆ ಮಾಡ್ಕೋತೀವಿ ಆ ತರ ಮಸಾಲೆ ಮಾಡ್ಕೊಂಡು ಇದನ್ನ ಬಳಸೋದ್ರಿಂದ ಇದು ಜಾಯಿಂಟ್ ಪೇನ್ ಇರ್ತಾವಲ್ಲ ಅದಕ್ಕೆ ತುಂಬಾ ಒಳ್ಳೇದಂತೆ ಇರ್ಬೋದು. ಯಾಕೆಂತಂದ್ರೆ ಇವೆಲ್ಲ ನೈಸರ್ಗಿಕವಾಗಿ ಸಿಗುವಂತವು, ಇದನ್ನೇ ಮೆಡಿಸನ್ ಆಗಿ ಬಳಸಿ ಇಂಥ ಪದಾರ್ಥಗಳನ್ನೇ ಬಳಸ್ಕೊಂಡೇ ಮೆಡಿಸನ್ ಮಾಡುವಂಥದ್ದು. ಆದ್ರೆ ಇದು ನ್ಯಾಚುರಲ್ ಆಗಿ ಬಳಸೋದು ಒಳ್ಳೇದು ಅಂತ ಅನ್ಸುತ್ತೆ. ಕೆಲವರು ಒಬ್ಬ ಲೇಡೀಸ್ ಬಂದು ತಗೊಂಡೋದ್ರು. ಇದು ನೋಡಿ ಹೇಗಿದೆ, ಇದೆಲ್ಲ ಕಾಡಲ್ಲಿ ಬೆಳೆಯುವಂತ ತುಂಬಾ ರೇರು, ಈ ತರದ್ ನಾವೇ ನೋಡಿಲ್ಲ.
ಅಣ್ಣ, ಇದೆಷ್ಟು ಕೆಜಿ?
Five hundred.
ಓ, ಇದು ಐನೂರು ರೂಪಾಯಿ ಕೆಜಿ. ರೇಟ್ ಜಾಸ್ತಿ ಆಗಿದೆ ಅಂತ ಚೆನ್ನಾಗಿರೋದು ಅಂತಲ್ಲ, ಇವೆಲ್ಲ ನೈಸರ್ಗಿಕವಾಗಿ ಹೌದು. ಕೆಲವೊಂದ್ ಕಡೆ ಈಗ ನಮ್ಮ ಭಾಗದಲ್ಲಿ ಗೆಣಸು ಬೇರೆ ತರ ಬರುತ್ತೆ, ಇವ್ರು ತಮಿಳ್ನಾಡಿಂದ ತಗೊಂಡ್ಬಂದಿದ್ದಾರೆ. ಹಂಗಾಗಿ ಇದೆಲ್ಲ ತಿ- ಮೂರು ಐಟಮ್ ತಮಿಳ್ನಾಡಿಂದ ತಂದಿರೋದಾ? ತಮಿಳ್ನಾಡಲ್ಲಿ ಎಲ್ಲಿಂದ?
Tirunelveli.
ತಿರುನಲ್ಲೂರಿಂದ ತಂದಿರೋದಂತೆ, ತಮಿಳ್ನಾಡು ಭಾಗದಿಂದ. ನೋಡೋಣ ಎಷ್ಟೊಂದು ಏನ್ ಐಟಮ್ಗಳಿದೆ ನೋಡಿ. ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ವಿದ್ಯಾರಣ್ಯಪುರ ಫಸ್ಟ್ ಬ್ಲಾಕ್ ನಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೆ
ಹಾ. ಹಾ.
ಎಸ್ ಬಿ I stop ಇದೆ. ಎಸ್ ಡಿ ಇದು ವಿದ್ಯಾರಣ್ಯಪುರ ಕೆರೆ ಸರ್ ಇದನ್ನು.
ಇದು ಯಾವ್ದೋ ಕೆರೆ ತರ ಯಾವ್ದೋ ಸ್ಟಾಪ್ ಇದೆಯಲ್ಲ ಸರ್? ಕೆರೆ. ಹಾ.
ಹಾ, ಕೆರೆ ಕೆರೆ ಎಲ್ಲರಿಗೂ ಗೊತ್ತಾಗಲ್ಲ, ಒಳಗಡೆ ಇರುತ್ತೆ.
ಹಾ.
ಎಸ್ ಬಿ ಐ ಸ್ಟಾಪ್ ಇದೆ ಮುಂದ್ಗಡೆ ಸ್ವಲ್ಪ.
ಎಸ್ ಬಿ I stop. ಹಾಂ.
ಹಾ, ಸ್ಟಾಪ್. ಅದಕ್ಕೇನೆ ಹಿಂದ್ಗಡೆ ಸ್ವಲ್ಪ ಆ, ಕೆನರಾ ಬ್ಯಾಂಕ್ ನಿಂದ ಸ್ವಲ್ಪ ಮುಂದ್ಗಡೆ ಆ, ಇದು B L B L apartment ಇದೆ ಸರ್.
ಹಾಂ. ಇದು ಯಾವ್ದೋ ಟ್ರಾನ್ಸ್ಫಾರ್ಮರ್ ಬಿಟ್ಟು E L apartment.
ಹಾ, ಬಿ ಎಲ್ ಅಪಾರ್ಟ್ಮೆಂಟ್ ಇದೆ ವೈಟು.
ಹಾಂ.
ಅದಕ್ಕೆ ಎದುರುಗಡೆ ಇರ್ತಾರೆ ಇವರು.
ಹ್ಞೂ ಹ್ಞೂ ಟೈಮಿಂಗ್ಸ್ ಎಷ್ಟೊಂದು ಎಷ್ಟು ಗಂಟೆ ಇರ್ತಾರೆ ಸರ್?
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಇರ್ತಾರೆ ಸರ್.
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ.
ಸಾಯಂಕಾಲ ಸಾಯಂಕಾಲ ಆರು ಗಂಟೆವರೆಗೆ ಇರ್ತಾರೆ.
ಹಾಂ ಹಾಂ.
ಆ, ಏನಂದ್ರೆ ಇದು ನಮ್ಮ ನ್ಯೂ ಜನರೇಷನ್ಗೆ ಯಾರಿಗೂ ಗೊತ್ತಿಲ್ಲ ಇದು.
ಹೌದು ಸರ್.
ಅವರು ಈ ಪಿಜ್ಜಾ, ಬರ್ಗರು, ಬ್ರೆಡ್ ಅದು ಇದು ತಿಂತಾರೆ.
ಹಾಂ.
ಅದಕ್ಕಂತ ಒಳ್ಳೇದು ಇದು.
ಹ್ಞೂ.
ಆ, ಇದು ಚೆನ್ನಾಗಿ ನೀವು ಒನ್ ಇಯರ್ ಒನ್ ಇಯರ್ನಲ್ಲಿ ಒಂದೇ ಒಂದ್ಸಲಿ ಬರೋದು ಇದು ಫ್ರೂಟು.
ವರ್ಷಕ್ಕೆ ಒಂದೇ ಸಾರಿ ಬರೋದು?
ವರ್ಷಕ್ಕೆ ಒಂದೇ ಸಲ ಬರೋದು.
ಹ್ಞೂ ಹ್ಞೂ.
ಅದಕ್ಕೆ ಎಲ್ಲೇ ನೀವು ಚಿಕ್ಕ ಎಲ್ಲರೂ ತಗೊಂಡು ಮನೆಯಲ್ಲಿ ಆ, ತಿಂದ್ರೆ ಒಳ್ಳೆ ವಿಟಮಿನ್ಸು, ಒಳ್ಳೆ ನಿಮ್ಗೆ ಬಿ ಪಿ ಶುಗರ್ ಇದ್ರೇನು ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ.
ಆ, ಮತ್ತೆ ವಿಟಮಿನ್ಸ್ ಅಂದ್ರೆ ನೀವು vitamin B tablets, B vitamin tablets ಎಲ್ಲ ತಿಂತೀರಲ್ಲ, ಅದೆಲ್ಲ ಬಿಟ್ಬಿಟ್ಟು ತಿನ್ರಿ.
ಹಾಂ.
ಆ, ಒಳ್ಳೇದು ಎಲ್ಲರಿಗೆ.
ಒಳ್ಳೇದು ಅಂತೀರ?